ಇನ್ನು ರಾಜ್ಯಾದ್ಯಂತ ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ಈಗ ಶ್ರೀರಾಮ್ ಸೇನೆ ಮುಂದಾಗಿರುವಂಥದ್ದು. ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಸಹಾಯವಾಣಿಯನ್ನ ಆರಂಭ ಮಾಡಿದೆ ಶ್ರೀರಾಮ್ ಸೇನೆ. 24x7 ಕಾರ್ಯನಿರ್ವಹಿಸುವಂತಹ ಸಹಾಯವಾಣಿಯನ್ನು ಆರಂಭ ಮಾಡಲಾಗಿರುವಂಥದ್ದು. ಈ ಸಹಾಯವಾಣಿಯಲ್ಲಿ ಲವ್ ಜಿಹಾದ್ ಕರೆ ಮಾತ್ರ ಸ್ವೀಕರಿಸಲಾಗುತ್ತೆ. ಇಂದಿನಿಂದ ರಾಜ್ಯಾದ್ಯಂತ ಈ ಸಹಾಯವಾಣಿ ಕಾರ್ಯವನ್ನು ನಿರ್ವಹಿಸುತ್ತೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈ ಒಂದು ಸಹಾಯವಾಣಿ ಮುಖಾಂತರವಾಗಿ ಯಾರಾದರೂ ನಿಮ್ಮನ್ನು ಲವ್ ಜಿಹಾದ್ ಮಾಡುವಂತಹ ನಿಟ್ಟಿನಲ್ಲಿ ಪ್ರೇರೇಪಣೆ ಮಾಡೋದಾಗಿರಬಹುದು ಮತ್ತು ಅನ್ಯ ಕೋಮಿನವರು ಏನಾದರೂ ನಿಮ್ಮ ಹಿಂದೆ ಬಿದ್ದು ಪ್ರಚೋದನೆ ಮಾಡುವಂತಹ ಕೆಲಸವನ್ನು ಮಾಡಿದ್ರೆ ಅಂಥವರ ವಿರುದ್ಧವಾಗಿ ನಮಗೆ ಒಂದು ಕಾಲ್ ಮಾಡಿ ತಿಳಿಸಿ, ನಿಮ್ಮ ಸಹಾಯಕ್ಕೆ ನಾವು ಬರ್ತೀವಿ ಅಂತ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಸಹಾಯವಾಣಿಯನ್ನು ಕೂಡ ಆರಂಭ ಮಾಡಲಾಗಿದೆ. ಇಂದಿನಿಂದ ರಾಜ್ಯಾದ್ಯಂತ ಈ ಸಹಾಯವಾಣಿ ಕಾರ್ಯನಿರ್ವಹಿಸುತ್ತೆ.
ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24, ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24, ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24, ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24, ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.